ತಗೋತಾ ಇದ್ದೀರಾ?
ಅಮರ ಫಿಲಮ್ಸ್ ಬ್ಯಾನರ್ ಅಡಿಯಲ್ಲಿ ಹೊಸ ಚಿತ್ರದ ಶೀರ್ಷಿಕೆಯನ್ನು ಅನಾವರಣಗೊಳಿಸ್ತಾ ಇದ್ದಾರೆ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವರು ಮತ್ತು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ CN Ashwath Narayan sir ಅವರು ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿ ಸನ್ಮಾನ್ಯ ಶ್ರೀ ಪ್ರಣಯರಾಜ ಶ್ರೀನಾಥ್ ಸರ್ ಅವರು ಸೇರಿದಂತೆ ಸಿನಿಮಾನ ನಿರ್ಮಿಸ್ತಾ ಇರುವಂತಹ ಶ್ರೀ ಸುರೇಶ್ ಕುಮಾರ್ ಅವರು ಸಿನಿಮಾದಲ್ಲಿ ಅದ್ಭುತವಾಗಿ ನಟಿಸ್ತಾ ಹಾಗೆ ಸಿನಿಮಾದ ಸಹ ನಿರ್ಮಾಪಕಿ ಕೂಡ ಆಗಿರುವಂತಹ ಶ್ರೀಮತಿ ಗೀತಪ್ರಿಯ ಸುರೇಶ್ ಕುಮಾರ್ ಅವರು, ಅದಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರು, ಸಿನಿಮಾ ತಂಡದವರು ಈಗ ಶೀರ್ಷಿಕೆಯನ್ನ ಅನಾವರಣಗೊಳಿಸಿದ್ದಾರೆ.
ಸರ್ ಹತ್ರ ಬನ್ನಿ ಸರ್, ಇನ್ನೊಂದು ಸ್ವಲ್ಪ ಹತ್ರ ಬನ್ನಿ. Okay okay okay, ready sir. Sir ಬಿಡ ಬಿಡ ಬಿಡ. ಹಾಂ, ಓಕೆ ಓಕೆ ಸರ್, ಇಲ್ಲ ನೋಡಿ ಸರ್.
ಅಮರ ಉದ್ದೇಶಿಸಿ ಮಾತನಾಡ್ತಾರೆ. ಸೊ ಮೊದಲಿಗೆ ಈ ಹಿಂದೆ ತಾಯವ್ವ ಚಿತ್ರ ಕರ್ನಾಟಕದ ಮಾಜಿ ಉಪಮುಖ್ಯಮಂತ್ರಿಗಳು, ಸಚಿವರು ಹಾಗೂ ನಮ್ಮೆಲ್ಲರ ನೆಚ್ಚಿನ ಮಲ್ಲೇಶ್ವರಂ ಸಹ ಇದೇ ರೀತಿ ಸದಾಕಾಲ ಇರಲಿ ಅಂತ ನಾವು ಆಶಿಸ್ತಾ ಇದೀಗ I request ನಮ್ಮ producer and also Geetha ma'am ಇಬ್ರು ಸೇರಿ ಅಶ್ವಥ್ ನಾರಾಯಣ್ ಸರ್ ಅವರಿಗೆ ಶ್ರೀನಾಥ್ ಸರ್ ಅವರು ಸೇರಿ ಆನರ್ ಮಾಡಬೇಕಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ನನಗೆ ಇಲ್ಲ, ಅಲ್ಲೇ ಅಲ್ಲೇ ಮೇಡಮ್, ಹಂಗೆ ಇಟ್ಕೊಳ್ಳಿ ಮೇಡಮ್, ಈ ಕಡೆ ಈ ಕಡೆ. ಹಾಂ, ಆ ಥರ. ನಿಮಿಷ ನಿಮಿಷ.
ಅಶ್ವಥ್ ನಾರಾಯಣ್ ಸರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಪ್ರಣರಾಜ ಶ್ರೀನಾಥ್ ಸರ್ ಅವರಿಗೆ thank you ಅಂತ ಹೇಳ್ತಾ ಇದ್ದೀವಿ. ಸುರೇಶ್ ಸರ್, ಇದೇ ತರ ಸಿನಿಮಾಗಳನ್ನ ನೀವು ನಿರ್ಮಿಸ್ತಾ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. Rohit, thank you so much for joining. Thank you very much doctor, thank you so much for joining. And Nikhita ಅವರಿಗೆ, ವಿಶ್ವ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. Ashritha, all the very best. So ವಿಶೇಷವಾಗಿ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರಿಗೆ ಮಳೆಯಲ್ಲೂ ಕೂಡ ಮಿಸ್ ಮಾಡದೆ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. Thank you very much. ನಮಸ್ಕಾರ, ಜೈ ಹಿಂದ್.
ಸಹ ಇದೇ ರೀತಿ ಸದಾಕಾಲ ಇರಲಿ ಅಂತ ನಾವು ಆಶಿಸ್ತಾ, ಇದೀಗ I request ನಮ್ಮ producer and also Geetha ma'am ಇಬ್ರು ಸೇರಿ ಅಶ್ವಥ್ ನಾರಾಯಣ್ ಸರ್ ಅವರಿಗೆ ಶ್ರೀನಾಥ್ ಸರ್ ಅವರು ಸೇರಿ ಆನರ್ ಮಾಡಬೇಕಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಸರ್ ಹಂಗೆ ಇಲ್ಲ, ಅಲ್ಲೇ ಇರು, ಅಲ್ಲೇ ಇರು. ಮೇಡಮ್ ಹಂಗೆ ಇಟ್ಕೊಳ್ಳಿ. ಮೇಡಮ್ ಈ ಕಡೆ, ಈ ಕಡೆ. ಹಾಂ, ಆ ಥರ. ಒಂದು ನಿಮಿಷ, ಒಂದು ನಿಮಿಷ.
ಅಶ್ವಥ್ ನಾರಾಯಣ್ ಸರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಪ್ರಾಣರಾಜ ಶ್ರೀನಾಥ್ ಸರ್ ಅವರಿಗೆ thank you ಅಂತ ಹೇಳ್ತಾ ಇದ್ದೀವಿ. ಸುರೇಶ್ ಸರ್, ಇದೇ ತರ ಸಿನಿಮಾಗಳನ್ನ ನೀವು ನಿರ್ಮಿಸ್ತಾ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. Rohit, thank you so much for joining. Thank you very much. Doctor, thank you so much for joining. And Nikhita ಅವ್ರಿಗೆ, ವಿಶ್ವ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. Ashritha, all the very best. So ವಿಶೇಷವಾಗಿ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರಿಗೆ ಮಳೆಯಲ್ಲೂ ಕೂಡ ಮಿಸ್ ಮಾಡದೆ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. Thank you very much. ನಮಸ್ಕಾರ, ಜೈ ಹಿಂದ್. ಸಮರ್ಪಣೆ.
ಸರ್ ಒಂದು ನಿಮಿಷ. ಸರ್ ಹಂಗೆ ನಿಂತ್ಕೊಳ್ಳಿ ಸೆಂಟ್ರಿಗೆ. ಅಲ್ಲೇ ಅಲ್ಲೇ ನಿಂತ್ಕೊಳ್ಳಿ. ಸ್ವಲ್ಪ ಹತ್ರ ಬನ್ನಿ ಸರ್. ಸರ್ ಒಂದು ನಿಮಿಷ ಮೇಡಮ್, ಹತ್ರ ಬನ್ನಿ.